ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗೇ ಇರ್ತೀರಾ. ಇದು ಸುಗ್ಗಿ ಹಬ್ಬದ ಕೊನೆಯ ಜಾತ್ರೆ ಸಂಭ್ರಮದ ವಿಡಿಯೋ. ಸ್ವಲ್ಪ ಲೇಟ್ ಆಯಿತು,
Sorry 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 sorry.
ಬ್ಯುಸಿದ್ದ ಕಾರಣ ಎಡಿಟ್ ಮಾಡೋಕ್ಕೆ ಆಗಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಇದು ತುಂಬ ಲೆಂತಿ ಇದ್ದ ಕಾರಣ ಈ ವಿಡಿಯೋ ಪಾರ್ಟ್ ಒನ್ ಆಗಿ ಮಾಡಿರುತ್ತೀನಿ. ಹಬ್ಬದ ಸಂಭ್ರಮ ನೋಡೋಕ್ಕೆ ಮುಂಚಿತವಾಗಿ ತಪ್ಪದೇ ಒಂದು ಲೈಕ್ ಮಾಡಿ.
ನಾನು ಆ ಕಡೆಯಿಂದ ಹೆಂಗೋ ಕಾರಲ್ಲಿ ಬರ್ತೀನಿ.
ಹಾಯ್ ಹಲೋ ನಮಸ್ಕಾರ. ಇವತ್ತು ಫೈನಲ್ ಜಾತ್ರೆಗೆ ನಾನು, ಶರತ್ತು, ಆದಿ ಜೊತೆಗೆ ಪಾಪು ಎಲ್ಲರೂ ನಾಲ್ಕು ಜನ ಹೊರಟಿದ್ದೀವಿ.
ಮಗ ಸ್ವಲ್ಪ ಐದು ಜನ ಹೊಂಟಿದ್ದೀವಿ.
ಸ್ವಲ್ಪ ಕ್ಯಾಮ್ರಾ ಮ್ಯಾನ್ ಮಾಡಿ ಸತೀಶ್, ಕಾಣಿಸ್ತದೆ.
ಫೈನಲ್ ಲಾಸ್ಟ್ ಹಬ್ಬ ಇವತ್ತು. ವೈಟ್ ಬಿಟ್ಟಿ ಬ್ಲೂ ಕಲರ್ ಡ್ರೆಸ್ ಹಾಕಿದ್ವಿ, ಪಾಪು ಪಿಂಕ್ ಕಲರ್. ಒಂದು ಪಂಜೆನೇ ಹುಟ್ಟಿಲ್ಲ. ಆದಿಯವರು ಪಂಜೆ ವಿತ್ ವೈಟ್ ಆ್ಯಂಡ್ ಬ್ಲಾಕ್. ಇವತ್ತು ಹಬ್ಬದ ವಿಶೇಷ ಏನಂದರೆ ನಾನ್ ವೆಜ್ಜು, ಕುರಿ, ಮಟನ್, ಚಿಕನ್, ಮಟನ್ ಎಲ್ಲದು ಮಾಡ್ಕೊಂಡು ಊಟ ಮಾಡ್ಕೊಂಡು ತಿಂದ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಟೆಂಪಲ್ಗೆ.
ಯಾಕಂದ್ರೆ ನಾನು ಈ ಹಬ್ಬಕ್ಕೆ ಸೇರಕ್ಕಿಲ್ಲ ನಾವು, ಅದಕ್ಕೆ ನಾವು ಬಿಡೋದಿಲ್ಲ.
ಓಕೆ, ದೇವಸ್ಥಾನದಲ್ಲಿ ಹೋದ್ಮೇಲೆ ಮುಂದಿಂದು ಸಂಪೂರ್ಣವಾಗಿ ತೋರಿಸುವೆ.
ಪಾಪ ನೀನ್ ಜಾಸ್ತಿ ಏನ್ ಬೇಡ, ಒಂದು ಎಫ್ ಸಿ ಬೇಕು.
ನಮ್ಮೂರಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ದೇವಸ್ಥಾನ ಇದೆ, ಹಾಗಾಗಿ ನಡ್ಕೊಂಡು ಹೋಗ್ತಿದ್ದೀವಿ. ಗಾಡಿಯಲ್ಲಿ ಬರೆದರೆ ಮೂರು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಪಂಜಲ್ಲಿ ಹುಡ್ಕೊಂಡು ಬೈಕ್ ಓಡ್ಸೋಕ್ಕಾಗಲ್ಲ ಅಂತೇಳಿ ನಡ್ಕೊಂಡು ಬರ್ತಾ ಇದ್ದೀವಿ.
ನೀನು ಹೊಟ್ಟೆ ಉರ್ಸ್ಬಿಡ ಪದೇ ಪದೇ ಪಂಜೆ ಪಂಜೆ ಅಂತೇಳಿ.
ನಾವ್ ಹಿಂಗೆ ಹೋಗ್ತಿದ್ರೆ ಮಳೆಗೆ ಗ್ಯಾರಂಟಿ ಸಿಗತ್ತಂತೀವಿ.
ಮಳೆ ಬೇರೆ ಬರೋ ವೆದರ್ ಇದೆ ನೋಡಿ, ಎಷ್ಟು ಮೋಡ ಕವಿದ ವಾತಾವರಣ, ಗುಡುಗು ಬರ್ತಿದೆ, ಮಳೆ ಹನಿ ಹನಿ ಬೀಳ್ತಿದೆ ಆಲ್ರೆಡಿ.
ಮಳೆ ಬಂದ್ರೆ ಭಾರಿ ಹಿಂಸೆ ಆಯ್ತು ಕಣಮ್ಮ. ಲಾಸ್ಟ್ನೇ ಹಬ್ಬದ ದಿನ ಮಳೆ ಅಂದ್ರೆ ಸಿಕ್ಕಿದ್ರು ಹೇಳಕ್ಕಾಗ್ತದ.
ಶೆಂಡೆ ಹಾಕಿಂತ ಮುಂಚೆ ನಾವು ದೇವಸ್ಥಾನ ತಲುಪಬೇಕನ್ನೋದೇ ನಮ್ಮ ಡೆಸ್ಟಿನೇಷನ್ ಆಗಿದೆ. ಪಂಜೆ ಬೇರೆ ಕಟ್ಕೊಂಡು ಬರ್ದಿಲ್ಲದೆ ಹೆಂಗ ಕಟ್ಕೊಂಡು ಉದುರು ಬೇರೆ. ನಾವು ದೇವಸ್ಥಾನದ ಬಳಿ ಹೋಗುವ ಮುನ್ನವೇ ನಮಗಿಂತಲೂ ಭಕ್ತರ ದಂಡು ಸಭೆ ಸೇರಿತ್ತು. ಇನ್ನಷ್ಟು ಕೆಲವರು ದೇವರ ಅರಸಿ ಬರುತ್ತಿದ್ದರು. ಆದರೆ ಕಾರ್ಮೋಡ ಕತ್ತಲೆ ಆಕಾಶವನ್ನೇ ಬಾಚಿ ತಪ್ಪಿತ್ತು. ದೇವರ ವಿಜೃಂಭಣೆ ಕುಣಿತವನ್ನು ಅಥವಾ ಜನರ ಮೊಗದಲ್ಲಿ ಇದ್ದ ಖುಷಿ ಕ್ಷಣವನ್ನು ಪ್ರ ಪ್ರಕೃತಿಗೆ ಹಿಡಿಸಿರಲಿಲ್ಲವೇನೋ ಗೊತ್ತಿಲ್ಲ. ಸರಿಯಾಗಿ ದೇವರನ್ನು ಎತ್ತುವ ಹೊತ್ತಿಗೆ ಮಳೆರಾಯ ಧರೆಗೆ ಅಪ್ಪಳಿಸಿಯೇ ಬಿಟ್ಟ. ಸಂಜೆ ಮೂರು ಗಂಟೆಯಿಂದ ಹಿಡಿದು ಆರು ಗಂಟೆಯವರೆಗೆ ಮಳೆ ಅಬ್ಬರ ಬಿಡಲೇ ಇಲ್ಲ. ಜೊತೆಗೆ ಅದೆಷ್ಟೋ ಭಕ್ತರು ಗೂಡು ಸೇರಿಕೊಂಡರು. ಇನ್ನೇನು ಇವತ್ತು ಜಾತ್ರೆಯಲ್ಲಿ ದೇವರು ಕುಣಿಯುವುದೇ ಇಲ್ಲ ಬೇಜಾರಿದ್ದಂತೂ ನಿಜ. ಆದರೂ ಮುಖದಲ್ಲಿ ನಗುವಿಗೆ ಕೊರತೆ ಇರಲಿಲ್ಲ. ದೇವರ ಮೇಲೆ ಭರವಸೆ ಇಟ್ಟು ಕಾಯುತ್ತಾ ಇದ್ವಿ. ಕೊನೆಗೂ ಸ್ಟಾರ್ಟ್ ಆಗಿಲ್ಲ ಫ್ರೆಂಡ್ಸ್.
ಇವತ್ತು ಮಳೆ ಕಾರಣದಿಂದಾಗಿ ದೇವರು ಕುಣಿಯಲು ಸಾಧ್ಯವಾಗುತ್ತಿಲ್ಲ.
ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಹಂಗಲ್ಲ ಹಂಗಲ್ಲ ಪಾಪಣ.
ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಫ್ರೆಂಡ್ಸ್. ಎಲ್ಲ ನಿಂತ್ಕೊಂಡು ಮಳೆಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕರೇಗೌಡ್ರಿ
ಸುಗ್ಗಿ ಹಬ್ಬದಲ್ಲಿ ಸ್ವಲ್ಪ ಮಳೆಯಿಂದ ಅಡಚಣೆ.
ಮಾತಾಡಕ್ ಬಿಡ ಮಾರ್ರೆ, ಹಾಗೆ ನಾವು
ಮಳೆರಾಯ ನಿಧಾನಗತಿಯಲ್ಲಿ ಶಾಂತನಾದ. ಎಲ್ಲರ ಮೊಗದಲ್ಲಿ ಎಲ್ಲಿಲ್ಲದ ಖುಷಿ. ಊದಿ ರಣಕಹಳೆ ಬರಲಿ ನಾದಸ್ವರಗಳ ಸದ್ದು ಎನ್ನುವ ಅದೆಷ್ಟೋ ಭಕ್ತರು. ತಮಟೆಯ ನಾದಸ್ವರಗಳ ಜೊತೆಗೆ ಮಳ್ಳೂರಮ್ಮ ತಾಯಿಯ ದೇವಸ್ಥಾನದ ಬಳಿ ಹೋಗಿ ಅವರನ್ನು ಕರೆದುಕೊಂಡು ಬಂದೆವು. ಜೊತೆಗೆ ಆರತಿ ಬುತ್ತಿ ಹಿಡಿದು ದೇವಿರಮ್ಮನ ಬಳಿ ಬರಮಾಡಿಕೊಂಡು ಈ ಹಿನ್ನೆಲೆಯಲ್ಲಿ ಎಲ್ಲ ದೇವರ ಅಡ್ಡೆ ಕುಣಿಯಲು ಆರಂಭಿಸಿದೆವು.
ಮತ್ ಕಟ್ಟಾಯ್ತು ಮರಿ ಬಿಡಿ, ಆಟ ಆಯ್ತು ಬಂದೆ.
ಯಾಕೆ ಕಟ್ಟಾಯಿತು? ಹೌದಾ?
ಕೊನೆಗೂ ಮಳ್ಳೂರಮ್ಮ ದೇವಿರಮ್ಮ ದೇವಸ್ಥಾನದ ಬಳಿ ಮಳ್ಳೂರಮ್ಮ ಬಂತು. ಸ್ವಾಗತ ಕೋರಲು ಇಡೀ ನಾಡೇ ಕಾದು ಕುಳಿತಿತ್ತು.
ಇಲ್ಲಿ ಕಾಣಿಸ್ಬಾರ್ದು ಮೇಲೆ ಎತ್ತಿರೋದು.
ಒಂಚೂರು ಪೂರ್ವಕ್ಕೂ ಎಲ್ಲರೂ.
ದೇವರು ದೇವಸ್ಥಾನ ಸುತ್ತುವರಿಯುವುದು ಪದ್ಧತಿ. ಹಾಗೆ ಸುತ್ತುವರಿಯುವಾಗ ಮಂಡಕ್ಕಿ ಪುರಿ ದೇವರ ಮುಖಕ್ಕೆ ಉಗ್ಗುವುದು ಒಂದು ಆಚಾರ. ಅದನ್ನು ಇಲ್ಲಿ ನೀವು ನೋಡಬಹುದು. ಹೀಗೆ ಪುರಿ ಉಗ್ಗುವ ಮೂಲಕ ದೇವರಿಗೆ ತಮ್ಮ ತಮ್ಮ ಕೋರಿಕೆ ಇಡುತ್ತಾರೆ.
ಹೀಗೆ ತಮ್ಮ ಭಕ್ತಿಯ ಅನುಸಾರ ಎಲ್ಲರೂ ಕೈ ಮುಗಿದು ಪ್ರಾರ್ಥಿಸುತ್ತಾ ಹಬ್ಬದ ಸೊಗಡನ್ನು ಸವಿದರು. ಕೊನೆಗೂ ದೇವರು ದೇವಸ್ಥಾನ ಸಂಪೂರ್ಣವಾಗಿ ಸುತ್ತುವರೆದವು. ಇನ್ನಷ್ಟು ದೇವರ ಕುಣಿತ ಬಾಕಿ ಇದೆ. ವಿಡಿಯೋ ಇಷ್ಟ ತಪ್ಪದೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಕ್ ಇಷ್ಟ.
ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ದೊಡ್ಡಮ್ಮ ಅಂದ್ರೆ ಚಿಕ್ಕಮ್ಮನಿದ ದೊಡ್ಡಮ್ಮ ದೊಡ್ಡಮ್ಮ ಇದು ಚೆಂಡೆ ಆಗಿಲ್ಲ. ಮಳೆ ಬಂದ ಕೂರ್ತಾರೆ, ಮಳೆ ಕೊಡ್ತಾರೆ. ಅದೇ ಒಂದ್ ಮೂರು ರೌಂಡ್ ಹೊಡಿತಾರೆ, ಕೂರ್ತಾರೆ ಅಷ್ಟೇ.
ಸತೀಶ್ ಅಣ್ಣ ಹೇಳಿ ಕೇಳ್ದೆ, ಹೋಗೋದಿಲ್ಲ ಅಂತ ಹೇಳಿದ್ರು. ಮತ್ತೆ ಕೂಡ ಸತೀಶ್ ಅಣ್ಣ ಜೆ ಸಿ ಬಿ.
ಫೋಟೋ ಅಲ್ಲ ಕಣ, ವಿಡಿಯೋ ತೆಗಿಯಮ್ಮ ನಮ್ದು.
ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ Sathish.
ಏ ಕಬ್ಬೆ.